ವಿಧಾನಸಭಾ ಕ್ಷೇತ್ರ ಮರು ಮತ ಎಣಿಕೆ.
ಸರ್, ಹೇಗೆ ನಡೀತಾ ಇದೆ ಇದು ಕೌಂಟಿಂಗ್, ರೀಕೌಂಟಿಂಗ್ ಹೇಗೆ ನಡೀತಾ ಇದೆ?
ರೀಕೌಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ನಡೆದಿದೆ.
ಹ್ಮ್
ಅಧಿಕಾರಿಗಳು ಕೂಡ ತುಂಬ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ ಚುನಾವಣೆ ರೀಕೌಂಟಿಂಗ್ ಮಾಡಬೇಕು ಆ ರೀತಿ
ದಕ್ಕರ್ ಈ
ನನ್ನ ಮೊಬೈಲ್
ರೀಕೌಂಟಿಂಗ್
ಕಡೆ ಬಿ
ಯಾರದ
ಮಾಡಿದ್ದಾರೆ.
ಟಿವಿದು ದಕ್ಕರ್ ಈ ಕಡೆ ಬಿ ಟಿವಿ
ಹಾಗಾಗಿ ತುಂಬ ಚೆನ್ನಾಗಿ ಎಲ್ಲ ಪ್ರತಿಯೊಂದು ಕೂಡ ಏನೆಲ್ಲ ಅಬ್ಜೆಕ್ಷನ್ಗಳಿತ್ತು
ಹಿಂದೆ ತಕೋ, ಇಲ್ಲಿ ಬಾ. ನಮ್ಮ ಮಕ್ಕ ಕಡ್ಡ ಹೋಗ್ತದ. ಹಾ, ಇವಾಗ ಬರ್ತಾ ಇಲ್ಲ ತಗೋ.
ಕೇಬಲ್ ಯಾವ್ದೈತೆ ನೋಡಪ್ಪ, ಅದಾಕಪ್ಪ ಈ ಕಡೆ.
ಆ ಅಬ್ಜೆಕ್ಷನ್ ತಕ್ಕದಂಗೆ ಎಲ್ಲ ರೀಕೌಂಟಿಂಗ್ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ.
ನಿಮ್ಗೆ ಏನು ಅನುಮಾನ ಇತ್ತು, ಏನಾಯ್ತು ಸರ್?
ಒಳಗಡೆ
ಏನಾಯ್ತು ಸರ್?
ಅಬ್ಜೆಕ್ಷನ್ಸ್ ಯಾವ್ದು ಇರ್ಲಿಲ್ಲ ಸರ್?
ಏನಾದ್ರು ವ್ಯತ್ಯಾಸ ಕಂಡು ಬಂತಾ ಸರ್?
ಪ್ಯಾಟಿಂಗ್ ನಡೀತಾ ಇದೆ ಸರ್ ಈಗ. ವಿ ಪ್ಯಾಟಿಂಗ್ ಎಲ್ಲ ಮುಗ್ದಿದೆ. ಹಾಂ, ಈಗ ಒಂದು ಸುಮ್ಮನೆ ಶಾಂಪಲ್ ಒಂದು ಐದು ಬೂತ್ಗೆ ರೀ ರೀಪ್ಯಾಟ್ ರೀಪ್ಯಾಟಿಂಗ್ ತೊಗೊಂಡು ಅದು ಚೆಕ್ ಮಾಡಬೇಕು. ಅದೊಂದು ಚು- ನಡೀತಾ ಇದೆ ಪ್ರಕ್ರಿಯೆ. ಇನ್ನೆಲ್ಲ ಆಲ್ರೆಡಿ ಇನ್ನು ಬೂತಲ್ಲೆಲ್ಲ ಏನೆಲ್ಲ ಚೆಕ್ ಮಾಡಬೇಕು ಈಗಾಗಲೇ ಕೌಂಟಿಂಗ್ ಎಲ್ಲ ಮುಗ್ದಿದೆ. ರೀಕೌಂಟಿಂಗ್ ಇದು ವಿ ವಿ ಪ್ಯಾಟ್ ಇದು ಮಾತ್ರ ನಡೀತಾ ಇದೆ.
ಅಲ್ಲ, ಯಾವ್ದಾದ್ರು ವಿಚಾರಗಳ ಬಗ್ಗೆ ಅಬ್ಜೆಕ್ಷನ್ಸ್ ಇತ್ತ ಬೆಳಗ್ಗೆಯಿಂದ ಅಂತ?
ಸರ್
ಸಣ್ಣ ಪುಟ್ಟ ಅಬ್ಜೆಕ್ಷನ್ಗಳು ಸಹಜ. ಆದರೆ ಚುನಾವಣಾ ಅಧಿಕಾರಿಗಳು ಏನಿದಾರೋ ಅವರು ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಪ್ರತಿಯೊಂದಕ್ಕೂ ಸ್ಪಷ್ಟವಾಗಿ ಏನೆಲ್ಲ ಕಾನೂನಿನಲ್ಲಿ ಇದೆಯೋ ಆ ರೀತಿಯಲ್ಲಿ ಯಾವುದು ಅಬ್ಜೆಕ್ಷನ್ ಇದೆ ಅದಕ್ಕೆ ಉತ್ತರ ಕೊಟ್ಟು ಕ್ಲಿಯರ್.
ನಿಮಗ್ ತೃಪ್ತಿ ಆಗಿದೆ ಸರ್?
ಎಲ್ಲರಿಗೂ ತೃಪ್ತಿಯಾಗಿದೆ. ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ
ಸರ್, ನಿಮ್ದೇನಾದ್ರು ಓಟ್ ಜಾಸ್ತಿ ಆಯ್ತಾ?
ಸುಪ್ರೀಂ ಕೋರ್ಟು ಆದೇಶ ಇರೋದ್ರಿಂದ ಯಾವುದ್ರಲ್ಲಿ ಜಾಸ್ತಿ ಆಗಿದೆ ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂತ ಏನು ಹೇಳೋಂಗಿಲ್ಲ. ಹಾಗಾಗಿ ಚುನಾವಣೆ ಏನು ಯಾವ ರೀತಿ ನಡಿಬೇಕು ಆ ರೀತಿ ನೀಟಾಗಿ ನಡ್ಸ್ಕೊಡೋಂಥ ಕೆಲಸ ಮಾಡಿದ್ದಾರೆ.
ಸರ್
ಅಲ್ಲ, ನೀವು
ಕಳೆದ ಬಾರಿಗಿಂತ ಈ ಬಾರಿ ಓಟೇನೋ ಜಾಸ್ತಿ ಆಗಿದೆ ನಿಮ್ದೇನಾದ್ರು?
ಫಲಿತಾಂಶದಲ್ಲಿ ಏರುಪೇರು ಏನೋ ಆಗಿದೆಯಾ ಸರ್?
ಅದನ್ನೇ ಅದನ್ನೇ ಹೇಳ್ತಾ ಇದ್ರಲ್ಲ, ಸಣ್ಣ ಪುಟ್ಟ ಏನೋ ಬದಲಾವಣೆಗಳು ಸಣ್ಣ ಪುಟ್ಟ ಇದಾವೆ.
ನಿಮ್ಗೆ ಎಷ್ಟು ಬಂದೈತೆ ಅಷ್ಟು ಹೇಳಿ ಸರ್.
ಅಷ್ಟು ಬಿಟ್ಟರೆ ಏನು ಫಲಿತಾಂಶ ಇದೆಯೋ ಆ ಫಲಿತಾಂಶದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ಇರೋದ್ರಿಂದ ಇದನ್ನ ಎಲ್ಲೂ ಕೂಡ ಡಿಸ್ಪ್ಲೇ ಮಾಡಬಾರ್ದು ಅನ್ನೋ ಇರೋ ಇರೋದ್ರಿಂದ ಚುನಾವಣೆ ಪ್ರಕ್ರಿಯೆ ಮಾತ್ರ ತುಂಬ ಚೆನ್ನಾಗಿ ನಡೀದೆ
ಅಮ್ಮ, ಮೊಬೈಲ್
ಸರ್, ನೀವು ರೀಕೌಂಟಿಂಗ್ ಕೇಳಿರ್ಲಿಲ್ಲ, ಆದ್ರೂ ನೀವು ಇದ್ರಲ್ಲಿ ಭಾಗವಹಿಸಿದ್ರಿ, ಏನ್ ಅನಿಸ್ತಾ ಇದೆ?
ಅಂತ ಹೇಳಕ್ ಬಯಸ್ತೀನಿ. ಅಲ್ಲ, ನಾವು ರೀಕೌಂಟ್ಗೆ ಕೋರ್ಟ್ಗೇನು ನಾವು ಹೋಗಿಲ್ಲ, ಏನಿಲ್ಲ. ಆದರೆ ಚುನಾವಣೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ರು.
ಯಾರ್ದು ಮೊಬೈಲ್?
ಆ ನೋಟಿಸ್ಗೆ ನಾವೆಲ್ಲ ಭಾಗವಹಿಸ್ಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಏನು ಚುನಾವಣೆಯಲ್ಲಿ ಲಾಸ್ಟ್ ಟೈಮು ಸರಿಯಾಗಿ ರೀಕೌಂಟಿಂಗ್ ಕೌಂಟಿಂಗ್ ಟೈಮಲ್ಲಿ ಇರಲಿಲ್ಲ. ಹಾಗಾಗಿ ಇದೊಂದು ಅವಕಾಶ ಇತ್ತು ನಮಗೆ, ಎಲ್ಲಿ ಏನೋ ಏನು ವ್ಯತ್ಯಾಸಗಳಾಗಿದೆ ಏನು ಅಂತ ನೋಡೋಕ್ಕೊಂದು ಅವಕಾಶ ಇತ್ತು. ಹಾಗಾಗಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಇವತ್ತೆಲ್ಲ ಭಾಗವಹಿಸಿದ್ವಿ.
ಏನಾದ್ರು ವ್ಯತ್ಯಾಸ ಆಗಿರ್ಬೋದು ಅಂತ ಕಂಡು
ನಿಮ್ಮ
ಪ್ರತಿಯೊಂದು ಕೂಡ ಅಬ್ಜ
ಬರ್ತಾ ಸರ್?
ಮತಗಳ ಬಗ್ಗೆ ತೃಪ್ತಿ ಇದೆಯಾ?
ಲೋಗೋ ಸ್ವಲ್ಪ ಡೌನ್ ಮಾಡ್ಕೊಂಡು ದೀಪು ಸರ್.
ನಿಮ್ಮ ಮತಗಳ ಬಗ್ಗೆ?
ಸರ್, ಸಣ್ಣ ಪುಟ್ಟ ಬದಲಾವಣೆ ನಿಮ್ಗೇನೋ ಪ್ಲಸ್
ಖಂಡಿತವಾಗಿ ತೃಪ್ತಿ ಇದೆ.
ಡೌನ್ ದೀಪು ಸರ್,
ಆಗಿದೆಯಾ?
ಚೆನ್ನಾಗಿದೆ, ಏನು ತೊಂದರೆ ಇಲ್ದ್ರೆ ನೀಟಾಗಿ ಆಗಿದೆ ಅಂತ ಹೇಳಕ್ ಬಯಸ್ತೀನಿ ನಾನು, ಸರಿನಾ?
Okay okay sir.